First time.
ಅವ್ರ ಅಮ್ಮ ಅವರಪ್ಪ ಮ್ಯೂಸಿಕ್.
ಹೌದು, ಮಾತಾಡ್ಬಿಡ್ತೀರಮ್ಮ ಈಗ ಒಂದೇ ನಿಮಿಷ ಇರಲಿ ರೀ. ಹೇಳಿ ಸರ್, ಕೇಳಿ ಸರ್, ಪ್ರಶ್ನೆ ಕೇಳಿ ಸರ್.
ಸರ್, ಹೆಂಡತಿ ಜೊತೆ ಕೋರಾ ಸಿನಿಮಾ ನೋಡಕ್ ಬಂದಿದ್ದೀರಾ, ಹೇಗೆ ಅನಿಸ್ತು ಕೋರಾ?
ಸರ್, ನಾನು ಹೆಂಡತಿ ಜೊತೆ ಬಂದಿದ್ದಕ್ಕೆ ಒಂದು ಸ್ವಲ್ಪ ನೆಮ್ಮದಿ ಸರ್. ಇಲ್ಲಾಂದರೆ ಪಿಕ್ಚರ್ಗೆ ಯಾಕೆ ಕರ್ಕೊಂಡೋಗಿಲ್ಲ ಅಂತ ಮನೇಲೆಲ್ಲ ರುಬ್ಬಿಡ್ತಾ ಇದ್ಲು.
ಹಂಗೇನಿಲ್ಲ, ಒಂದ್ ಒಳ್ಳೆ ಕನ್ನಡ ಸಿನಿಮಾನ ಬಾ ಥಿಯೇಟ್ರಿಗೆ ಹೋಗೋಣ, ಒಳ್ಳೆ ಫೀಲ್ ಕೊಡುತ್ತೆ ಅಂತ ಕರ್ಕೊಂಬಂದ್ರು. ಹೌದು, ನಿಜ ಮಾತ್ರ ಸಿಕ್ಕಾಪಟ್ಟೆ ಖುಷಿ ಆಯ್ತು. 3 ಅವರ್ ಹೆಂಗ್ ಕಳೀತು ಅಂತಾನೂ ನಮಗೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ ಸಿನಿಮಾ.
ನಿಜ,
ಕೊನೆಗೆ ಕ್ಲೈಮ್ಯಾಕ್ಸ್ ಅಂತೂ ಇಮ್ಯಾಜ್ನೂ ಮಾಡ್ಕೊಳಕ್ಕಾಗಲ್ಲ ಯಾರು ಈ ತರ ಇರುತ್ತೆ ಅಂತ, ಅಷ್ಟು ಚೆನ್ನಾಗಿದೆ.
ನಿಜವಾಗ್ಲೂ ಕೋರಾ ಪಿಕ್ಚರ್ ಎಕ್ಸ್ಟ್ರಾರ್ಡಿನರಿ ಆಗೈತೆ. ದಯವಿಟ್ಟು ಈ ಪಿಕ್ಚರ್ನ ನೋಡಿ. ಮೂರ್ತಿ ಅಣ್ಣವಂತೂ ಚಿಂದಿ ಆ್ಯಕ್ಟಿಂಗು. ನಮ್ಗೆ ಯಾವುದೋ ಬಾಲಿವುಡ್ಡು ಆ್ಯಕ್ಟ್ರ್ ನೋಡ್ದಂಗೆ ಅನಿಸ್ಬಿಡ್ತು ಒಂದು ಕ್ಷಣ, ಏನಪ್ಪ ಇಷ್ಟೊಂದು ಪ್ರತಿಭೆ ಇದೆಯಲ್ಲ ಅಂತ. ಸುಮಾರು ಅವ್ರ ಪಿಕ್ಚರ್ನ ನಾನು ನೋಡಿಲ್ಲ, ಇದೇ ಫಸ್ಟ್ ಟೈಮು. ಏನೋ ಒಂದು 10-20 ಪಿಕ್ಚರು ಮಾಡಿರೋಷ್ಟು ಎಕ್ಸ್ಪೀರಿಯನ್ಸ್ ಇರೋ ಥರ ಆ್ಯಕ್ಟ್ ಮಾಡಿದ್ದಾರೆ. ಎಕ್ಸ್ಟ್ರಾರ್ಡಿನರಿ ಆಗೈತೆ ಪಿಕ್ಚರು. ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಯಾಕಂದರೆ ನೀವೆಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ ಅಷ್ಟೇ ಕನ್ನಡ ಚಿತ್ರರಂಗ ಉಳಿಯುತ್ತೆ. ಇಲ್ಲ ಅಂದರೆ ಒಂದೊಂದೇ ವಾರಕ್ಕೆ ಪಿಕ್ಚರ್ನ ಎತ್ಬಿಡ್ತಾರೆ. ದಯವಿಟ್ಟು ನೀವೆಲ್ಲ ನೋಡ್ರಿ, ಸಪೋರ್ಟ್ ಮಾಡಿರಿ. ಕೋರಾ ಸಿನಿಮಾ ಅದ್ದೂರಿ ಆಗೈತೆ. ಸುನಾಮಿ ಕಿಟ್ಟಿ ಅಂತೂ ಸೂಪರ್ ಡೂಪರ್ ಆಗಿ ಮಾಡೋರೆ. ಸ್ಟಂಟ್ ಅಂತೂ ಎಕ್ಸ್ಟ್ರಾರ್ಡಿನರಿ ಆಗೈತೆ. ಸಾಂಗ್ ಅಂತೂ ತುಂಬ ಬ್ಯೂಟಿಫುಲ್ ಆಗೈತೆ. ನೀವು ಆ ಪಿಕ್ಚರಲ್ಲಿ ಎಲ್ಲನೂ ಅನುಭವಿಸ್ತೀರಾ. ಸ್ಟಾರ್ಟಿಂಗಿಂದ ಎಂಡಿಂಗ್ ಅಂತೂ ಅದ್ಭುತವಾಗಿದೆ. ಪಾರ್ಟ್ 2ಗೊಂದು ಲಿಂಕ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ. ದಯವಿಟ್ಟು ನೀವೆಲ್ಲ ಥಿಯೇಟ್ರ್ ಬಂದು ಪಿಕ್ಚರ್ ನೋಡಿದ್ರೆ ಅಷ್ಟೇ ಸಿನಿಮಾ ಉಳಿಯುತ್ತೆ. ನೋಡಿ, ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾನ ಉಳಿಸಿ. Thank you, ಧನ್ಯವಾದಗಳು. ಜೈ ಕೋರಾ.
ಸರ್, ಪಾರ್ಟ್ 2 ಅಲ್ಲಿ ಮೇಡಮ್ ಮಾಡ್ತಿದ್ದಾರೆ ಅಂತ ಆವಾಗಲೇ ಏನೋ ಹೇಳ್ತೀರಿ.
ಅದ ಈಗ ಅಲ್ಲಲ್ಲ, ಪಾರ್ಟ್ 2 ಅಲ್ಲ, ಪಾರ್ಟ್ 1ಲ್ಲೇ ಮಾಡಿದ್ದಾರೆ.
ಅವನು ಹೇಳ್ತಾನೆ ಇರ್ತಾನೆ ಸರ್.
ಯಾರು ಇದು ಗುರ್ತಿಡ್ದಿಲ್ಲ ನೀವು. ಯಾಕಂದ್ರೆ ಸೈಡಲ್ಲಿ ಆ ಕಾಡೊಳಗೊಂದು ಕರಿ ಕಂಬಳಿ ಹಾಕೊಂಡು ಹೋಯ್ತಿದ್ರಲ್ಲ, ಅದು ನಾನು ಹೆಂಡ್ತಿನೇ. ಪಾರ್ಟ್ 2ನಲ್ಲಿ ರಿವೀಲ್ ಆಗುತ್ತೆ, ಎಲ್ಲ ವೆಯ್ಟ್ ಮಾಡ್ತಾ ಇರಿ.
ಅದ್ರ ಹಿಂದ್ಗಡೆ ಗೋಣಿ ಚೀಲ ಇಕ್ಕೊಂಬರ್ತಿದ್ನಲ್ಲ ಅವ್ನು ಇವನೇ. ಅದು ಯಾರಿಗೂ ಗೊತ್ತಾಗಿಲ್ಲ, ಪಾರ್ಟ್ 2 ಅಲ್ಲಿ ರಿವೀಲ್ ಆಗುತ್ತೆ ನಾವಿಬ್ರು ಇದ್ದು ಅಂತ.
ಆಮೇಲೆ ಏನಂತಾರೆ ಗೊತ್ತಾ, ಈಗೆಲ್ಲ ಇದು ನೋಡಿದ್ಮೇಲೆ ಪಾರ್ಟ್ 2ಗೆ ಅಪ್ಲಿಕೇಶನ್ ಹಾಕ್ತಾರೆ, ಕ್ಯಾರೆಕ್ಟರ್ ಕೇಳ್ತಾರೆ ಅನ್ಕೊಂಡ್ಬಿಡ್ತಾರೆ.
ಈಗಲೇ ಅಪ್ಲಿಕೇಶನ್ ಹಾಕವ್ರೆ ಅನ್ಕೋತಾರೆ.
ಹಾಗೇನಿಲ್ಲ, ಅವಕಾಶ ಸಿಕ್ಕಿದ್ರೆ ಮಾಡ್ತೀವಿ. ಬಟ್ ಅದ್ಭುತವಾಗಿದೆ ರೀ, ಕತೆ ಅಂತೂ ಚಿಂದಿ ಆಗಿದೆ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಎಲ್ಲ ಫ್ಯಾಮಿಲಿ ಸಮೇತ ಬನ್ನಿ. ಹೆಂಡ್ತಿ ಜೊತೆನೇ ಬನ್ನಿ ಅನ್ನೋಕೆ ಹೋಗ್ಬಿಟ್ಟೆ ನಾನು, ಸಾರಿ. ಎಲ್ಲ ಫ್ಯಾಮಿಲಿ ಜೊತೆ ಬನ್ನಿ.